ಒಬ್ರು ಒಬ್ರು ಯಾರಾದ್ರೂ ಒಬ್ರು. ಈ ಕೆಳಗೆ ಬಿದ್ದೈತಿ ಸಗಣಿ ಅಲ್ಲಲ್ಲೇ, ಹೆಂಗ್ ಹೆಂಗ್ ತಗೊಂತೀರಿ? ಬಳಕ ಮತ್ತೆ ಬಳಿಬೇಕಲ್ಲ. ಕೆಳಗೆ ಬಿದ್ದಿರೋ ಸಗಣಿನ ಹೆಂಗ್ ಮಾಡಿ ಹೆಂಗ್ ಬಳಿತೀರಿ? ಬಳಿ ಮತ್ತೆ ಬಳದ್ ಹಾಕೋರಿ ಜಲ್ದಿ.
ಸರ್ ವಿಡಿಯೋ ಮಾಡ್ಕೊಳಕ.
ಹಾಂ, ಆಯ್ತು ಸರಿ. ನೀವೇನು ಎಮ್ಮಿ ಹಿಂದೆ ಓಡಾಕತ್ತೀರೋ ಸಗಣಿ ಹಿಡ್ಯಾಕತ್ತೀರೋ?
ಸರ್, ನಾವ್ ಹಿಡಿತಾರೆ ಹೆಣ್ಮಕ್ಳು.
ಅವ್ರು ಹೋಗಿ ಸುಮ್ಮನೆ ಅವ್ರು ಹಿಡೀಲಿ. ಸಗಣಿ ಹಿಡ್ಕೊಂಬರ್ರಿ ಹೋಗಿ ಗಂಡು ಮಕ್ಳು. ಎಮ್ಮಿ ಹೊಂಟಾವಲ್ಲೇ ಮುಂದಕ್ಕ, ಎಮ್ಮೆ ಹೊಂಟಾವು.
ನೆಕ್ಸ್ಟ್ ಆಟ ಯಾವ್ದ್ರಿ?
ಏ ಅಲ್ಲೆಲ್ಲೇ ಸಗಣಿ ಬಿದ್ದತಿ, ಆರಿಸ್ಕೋಬೇಕಲ್ಲ.